ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಗುರು ವೈಭವೋತ್ಸವ ನಡೀತಾ ಇದೆ. ರಾಘವೇಂದ್ರ ಸ್ವಾಮಿಗಳ ನಾನ್ನೂರ ನಾಲ್ಕನೇ ಪಟ್ಟಾಭಿಷೇಕದ ದಿನ ಕೆಲವೊಂದಷ್ಟು ವೀಡಿಯೋಸ್ಗಳನ್ನ ಮಾಡಿದ್ದೆ. ನಮ್ಮನೇಲಿ ಮಾಡಿದಂಥ ಪೂಜೆ ಯಾವ ರೀತಿ ಇತ್ತು, ಹಾಗೆ ನಾನು ಮಠದಲ್ಲಿ ಯಾವ ಸೇವೆಯನ್ನು ಮಾಡಿಸಿದ್ದು ಅಂತ ಇವತ್ತಿನ ವಿಡಿಯೋಲಿ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲೂ ಅಷ್ಟೇ ತುಂಬ ಸಿಂಪಲಾಗಿ ಪೂಜೆ ಮಾಡಿದ್ದು. ಬೃಂದಾವನದ ರಂಗೋಲಿಯನ್ನು ಹಾಕಿ ತುಪ್ಪದ ದೀಪವನ್ನು ಹಚ್ಚಿ ಸಿಹಿ ನೈವೇದ್ಯವನ್ನು ಮಾಡಿದ್ದೆ. ಹಾಗೆ ಕೋಸಂಬರಿಯನ್ನು ಕೂಡ ಮಾಡಿದ್ದೆ. ಅದನ್ನು ವಿಗ್ರಹದ ಹತ್ರ ಇಟ್ಟು ನಾನು ನೈವೇದ್ಯ ಮಾಡಿದ್ದೆ. ಈ ಬೃಂದಾವನದ ರಂಗೋಲಿ ಹತ್ರ ನಾನು ಸಿಹಿ ನೈವೇದ್ಯವನ್ನು ಇಟ್ಟಿದ್ದೆ. ನಾನು ಗುರುವಾರದಿಂದಲೇ ಒಂದು ಸಂಕಲ್ಪ ಸೇವೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನಾನು ಸಂಕಲ್ಪ ಸೇವೆಯನ್ನು ಕೂಡ ಶುರು ಮಾಡಿದ್ದೆ. ಇವಾಗ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ರಾಯರ ಮಠಕ್ಕೆ ಕೂಡ ಹೊರಟಿದ್ದೀವಿ. ಈಗ ರಾಯರ ಮಠಕ್ಕೆ ಬಂದಿದ್ದೀವಿ. ನಾವು ಬಂದಿರೋದು ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ. ಫ್ರೆಂಡ್ಸ್ ನಮಸ್ಕಾರ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾನು ಬಂದಿದ್ದೀನಿ ಹಾಸನದ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ. ಇವತ್ತು ತುಂಬ ವಿಶೇಷ ದಿನ. ಇವತ್ತು ರಾಯರ ನಾನ್ನೂರ ನಾಲ್ಕನೇ ಪಟ್ಟಾಭಿಷೇಕ ಇದೆ. ಇವತ್ತು ರಾಯರ ಮಠದಲ್ಲಿ ವಿಶೇಷವಾದಂತಹ ಬೃಂದಾವನದ ಅಲಂಕಾರ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇವತ್ತು ರಾಯರ ನಾನ್ನೂರ ನಾಲ್ಕನೇ ಪಟ್ಟಾಭಿಷೇಕ, ತುಂಬ ವಿಶೇಷ ದಿನ. ಇವತ್ತು ಬೃಂದಾವನದ ಅಲಂಕಾರ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ನೀವು ಕೂಡ ದರ್ಶನವನ್ನು ಪಡೆದುಕೊಂಡು ಪುನೀತರಾಗಿ. ಇವತ್ತು ವಿಶೇಷ ದಿನ, ಹಾಗಾಗಿ ಇವತ್ತು ನಾವು ರಾಯರ ಪಾದಪೂಜೆಯನ್ನು ಕೂಡ ಮಾಡಿಸಿದ್ವಿ. ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳನ್ನ ಕೂಡ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ನೀವು ನೋಡ್ಕೊಂಬನ್ನಿ. ನಾನು ಅಂದ್ಕೊಂಡಿದ್ದು ಪಾದಪೂಜೆನ ರಾಯರ ಜನ್ಮದಿನೋತ್ಸವದ ದಿನವೇ ಮಾಡಿಸ್ಬೇಕು ಅಂತ ಆಸೆ ಇತ್ತು. ರಾಯರ ಪಟ್ಟಾಭಿಷೇಕದ ದಿನ ಮತ್ತು ರಾಯರ ಜನ್ಮದಿನೋತ್ಸವ ಎರಡೂ ತುಂಬ ವಿಶೇಷ. ಹಾಗಾಗಿ ಎರಡು ದಿನದಲ್ಲಿ ಯಾವತ್ತಾದರೂ ಮಾಡಿಸಿ ಅಂತ ಮಠದ ಮ್ಯಾನೇಜರೇ ಹೇಳಿದ್ರು. ನನ್ನ ಹಸ್ಬೆಂಡು ಸಡನ್ನಾಗಿ ರಾಯರ ಪಟ್ಟಾಭಿಷೇಕ ಇದೆ ನಾಳೆ ಮಾಡಿಸೋಣ ಅಂತ ರಾತ್ರಿ ಹೇಳಿದ್ರು. ಹಾಗಾಗಿ ಸಡನ್ನಾಗಿ ನಾವು ರಾಯರ ಪಟ್ಟಾಭಿಷೇಕದ ದಿನದಂದು ರಾಯರ ಸನ್ನಿಧಾನದಲ್ಲಿ ಪಾದಪೂಜೆಯನ್ನು ಕೂಡ ಮಾಡಿಸಿದ್ವಿ. ತುಂಬಾ ಚೆನ್ನಾಗಿ ಇಲ್ಲಿ ಪೂಜೆ ಮಾಡಿಕೊಡ್ತಾರೆ. ಪ್ರತಿಯೊಂದು ಸೇವೆ ಆಗಿರ್ಬೋದು, ಹಾಗೆಯೇ ಪೂಜೆ ಅಲಂಕಾರ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಮಠದಲ್ಲಿ. ಹಾಗೆಯೇ ಪಾದ ಪೂಜೆನೂ ಅಷ್ಟೇ, ಅವರು ನಮ್ಮ ಕೈಲೇ ಮಾಡಿಸಿದ್ದು ತುಂಬಾ ಖುಷಿಯಾಯಿತು. ಯಾಕೆಂದರೆ ಮಂತ್ರಾಲಯದಲ್ಲೂ ಸಾಕಷ್ಟು ಬಾರಿ ಪಾದ ಪೂಜೆಯನ್ನು ಮಾಡಿಸಿದ್ವಿ. ಇಲ್ಲಿ ಮಾಡಿಸ್ತಾ ಇರೋದು ಫಸ್ಟ್ ಟೈಮು. ತುಂಬಾ ಖುಷಿಯಾಯಿತು ಇಲ್ಲಿ ಪಾದ ಪೂಜೆಯನ್ನು ಮಾಡಿಸಿದ್ದು. ಮೊದಲಿಗೆ ನನ್ನ ಹಸ್ಬೆಂಡು ಪಾದ ಪೂಜೆ ಮಾಡಿದ್ರು, ನೆಕ್ಸ್ಟು ನಾನು ಕೂಡ ಮಾಡಿದೆ. ನಾನು ಟ್ರೈಪಾಡ್ ಕೂಡ ಬಿಟ್ಟು ಹೋಗಿದ್ದೆ, ಇಲ್ಲಾಂದರೆ ಡೀಟೇಲಾಗಿ ವೀಡಿಯೋ ಕೂಡ ಮಾಡಿ ತೋರಿಸ್ತಾ ಇದ್ದೆ. ನೆಕ್ಸ್ಟ್ ಡೇ ನನ್ನ ಸಬ್ಸ್ಕ್ರೈಬರು ಬಿಂದು ಅವರು ಪಾದ ಪೂಜೆ ಮಾಡಿದ್ರು, ಆವಾಗ ನಾನು ವೀಡಿಯೋ ಮಾಡಿದೆ. ಆ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋಲಿ ಶೇರ್ ಮಾಡ್ತೀನಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಪಾದ ಪೂಜೆ ಯಾವ ರೀತಿ ಮಾಡ್ತಾರೆ ಅಂತ. ಇವಾಗ ಬೃಂದಾವನಕ್ಕೆ ಮಾಡ್ತಾ ಇರುವಂತಹ ಮಹಾಮಂಗಳಾರತಿಯ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವೇ ಪೂಜೆ ಮಾಡಿಸಿದ್ದಲ್ವ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದೇ ಹೇಳಿದ್ನಲ್ಲ, ಟ್ರೈಪೋಡ್ ಕೂಡ ಬಿಟ್ಟು ಹೋಗಿದ್ದು ಅಂತ. ಬೇರೆಯವ್ರ ಪೂಜೆ ಮಾಡುವಾಗ ನಾವು ರೆಕಾರ್ಡ್ ಮಾಡ್ತೀವಿ, ಆದರೆ ನಾವೇ ಪೂಜೆ ಮಾಡುವಾಗ ವಿಡಿಯೋ ಮಾಡೋದು ಕಷ್ಟ ಆಗುತ್ತೆ. ಅಟ್ಲೀಸ್ಟ್ ಟ್ರೈಪೋಡಾರು ಇದ್ದರೆ ನಾವು ಡೀಟೇಲಾಗಿ ವಿಡಿಯೋ ಮಾಡಿ ತೋರಿಸ್ಬೋದು. ಇವಾಗ ಮಹಾಮಂಗಳಾರತಿಯ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಠದಲ್ಲಿ ಇರುವಂತಹ ಶ್ರೀನಿವಾಸ ದೇವರ ಸನ್ನಿಧಾನ ಹಾಗೆಯೇ ಅಲಂಕಾರ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಮತ್ತು ನಾನು ಸಂಕಲ್ಪ ಸೇವೆಗೆ ಅಂತ ಹೋಗ್ತಾ ಇರುವಾಗ ನನ್ನ ಸಬ್ಸ್ಕ್ರೈಬರ್ಸ್ಗಳು ಕೂಡ ಸಿಕ್ಕಿದ್ರು, ತುಂಬಾ ಖುಷಿಯಾಯಿತು. ಒಬ್ಬರು ಆಂಟಿ ಕೂಡ ಮಾತಾಡ್ಸಿದ್ರು ಗುರ್ತು ಹಿಡಿದು, ನೀವು ಚಾನಲ್ ಅವರು ಅಲ್ವಾ ಅಂತ. ಹಾಗೆಯೇ ನನ್ನ ಪಕ್ಕ ಇರೋರು ಬಿಂದು ಅಂತ, ಮತ್ತು ಈ ಕಡೆ ಇರೋರು ರೇಖಾ ಅಂತ, ಇವರು ಸಬ್ಸ್ಕ್ರೈಬರ್ಸು. ಇನ್ನೊಬ್ಬರು ಸಿಕ್ಕಿದ್ರು ವೇದ ಅಂತ. ತುಂಬ ದಿನದಿಂದ ಕಮೆಂಟ್ ಮಾಡ್ತಾಯಿದ್ರು, ಅವರು ಮಠದಲ್ಲೇ ಸಿಕ್ಕಿದ್ರು, ತುಂಬ ಖುಷಿಯಾಯಿತು ಇವ್ರನ್ನೆಲ್ಲ ಮೀಟ್ ಮಾಡಿ. ಇನ್ನೂ ಇಬ್ಬರು ಸಬ್ಸ್ಕ್ರೈಬರ್ಸ್ದು ಫೋಟೋ ಮಿಸ್ ಆಗಿದೆ. ಒಬ್ಬರದು ಫೋಟೋ ಹಾಕೋದು ಬೇಡ ಅಂತ ಹೇಳಿದರು, ಹಾಗಾಗಿ ಅವ್ರ ಫೋಟೋನ ನಾನು ಆ್ಯಡ್ ಮಾಡಿಲ್ಲ. ಇನ್ನೊಬ್ಬರು ಆಂಟಿದು ಕೂಡ ನಾನು ಫೋಟೋ ತೊಗೊಳಕ್ಕಾಗಿಲ್ಲ. ನೆಕ್ಸ್ಟು ಯಾವಾಗಾದರೂ ಒಂದು ಸಲ ಖಂಡಿತವಾಗ್ಲೂ ಅವ್ರನ್ನೂ ಕೂಡ ನಾನು ನನ್ನ ವೀಡಿಯೋಲಿ ತೋರಿಸ್ತೀನಿ. ಇವರೆಲ್ಲ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ನನ್ನ ಚಾನಲ್ಗೆ ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ಇವರಿಗೆಲ್ಲ ನಾನು ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ರಾಯರ ಪಟ್ಟಾಭಿಷೇಕದ ದಿನ ಪಾದಪೂಜೆಯನ್ನು ಕೂಡ ಮಾಡಿಸಿದ್ದು, ತುಂಬಾ ಖುಷಿಯಾಯಿತು. ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ದು, ಹಾಗೆ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಈ ವಿಡಿಯೋಲಿ ಮ್ಯಾನೇಜರ್ ಆದಂಥ ರವೀಂದ್ರ ಸರ್ಗೆ ಮತ್ತು ಗುರುರಾಜ್ ಸರ್ಗೆ, ಪವನ್ ಅವ್ರಿಗೆ ಈ ವಿಡಿಯೋಲಿ thanks ಹೇಳ್ತೀನಿ. ಗುರು ವೈಭವೋತ್ಸವದ ಪ್ರಯುಕ್ತ ನಾನು ಮಾಡಿದಂತಹ ಸೇವೆಗಳು ಯಾವ್ಯಾವುದು ಅಂತ ನಾನು ನೆಕ್ಸ್ಟ್ ವಿಡಿಯೋಲಿ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.